ಇದನ್ನ ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೋದು. ಅನ್ನದಾತ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಅಕ್ಷರದಾತ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಆಶ್ರಯದಾತ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಆಲದ ಮರದ ಹಾಗೆ ಅರಳಿ ನಿಂತವರು ದೊಡ್ಡಣ್ಣ ಶೆಟ್ಟರು. ಇಗೋ ನೋಡು ಇವರೇ ನಮ್ಮ ಶ್ರೀ ಶ್ರೀ ದೊಡ್ಡಣ್ಣ ಶೆಟ್ಟರು, ಇಳೆಗೆ ಹಿರಿಯರಣ್ಣ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಈಶನಂತೆ ನಂಜುಂಡವರು ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಈಶ್ವರನಂತೆ ಲೋಕ ಕಲ್ಯಾಣ ಗೈದರಯ್ಯ ದೊಡ್ಡಣ್ಣ ಶೆಟ್ಟರು, ಉತ್ತಮೋತ್ತಮ ಪುರುಷ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಉದಾತ್ತ ಮನದ ದಾನಶೂರ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಊರಿಗೊಂದು ಶಾಲೆಯಂತೆ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಊರಲ್ಲೊಂದು ಪರಿಶುದ್ಧವಾದ ಪವಿತ್ರವಾದ ನದಿಯಂತೆ ಶ್ರೀ ದೊಡ್ಡಣ್ಣ ಶೆಟ್ಟರು, ಋಷಿಮನದ ರಾಜಗುರುವು ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಎಲೆಯ ಮೇಲಣ ಮುತ್ತಿನಂತೆ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಎನಿತು ಚೆಲುವು ನಿಮ್ಮ ಗುಣವು ಶ್ರೀ ದೊಡ್ಡಣ್ಣ ಶೆಟ್ಟರೇ, ಎನಿತು ಚೆಲುವು ನಿಮ್ಮ ಗುಣವು ಶ್ರೀ ದೊಡ್ಡಣ್ಣ ಶೆಟ್ಟರೆ, ಏಕೆ ದೂರವಾದಿರಿ ದೊರೆ ದೊಡ್ಡಣ್ಣ ಶೆಟ್ಟರೆ, ಶ್ರೀ ದೊಡ್ಡಣ್ಣ ಶೆಟ್ಟರೆ, ಏನಿದ್ದರೇನು ಮನೆ ಮನವು ಮಂಕು ದೀಪವಿರದೆ ಶ್ರೀ ದೊಡ್ಡಣ್ಣ ಶೆಟ್ಟರೆ, ಏನಿದ್ದರೇನು ಮನೆ ಮನವು ಮಂಕು ದೀಪವಿರದಿರೆ ಶ್ರೀ ದೊಡ್ಡಣ್ಣ ಶೆಟ್ಟರೆ, ಐಶ್ವರ್ಯ ರಾಶಿ ರಾಶಿ ಸುರಿದರೂ ಶೂನ್ಯ ಸಮವಾಗದು ದೊಡ್ಡ ಗುಣದ ದೊಡ್ಡಣ್ಣ ಶೆಟ್ಟರು, ದೊಡ್ಡ ಗುಣದ ದೊಡ್ಡಣ್ಣ ಶೆಟ್ಟರು, ಒಂದು ಬಾರಿ ಒಂದು ಯುಗದಿ ಮಾತ್ರ ಜನಿಪರು ನೋಡು, ಒಂದು ಬಾರಿ ಒಂದು ಯುಗದಿ ಮಾತ್ರ ಜನಿಪರು ನೋಡು, ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ಒಂದೇ ಒಂದು ಬಾರಿ ಮತ್ತೆ ಹುಟ್ಟಿ ಬನ್ನಿ, ಒಂದೇ ಒಂದು ಬಾರಿ ಮತ್ತೆ ಹುಟ್ಟಿ ಬನ್ನಿ, ನಮ್ಮ ಜನ್ಮ ಧನ್ಯವಾಗಿಸಿ ಶ್ರೀ ದೊಡ್ಡಣ್ಣ ಶೆಟ್ಟರೇ, ಶ್ರೀ ದೊಡ್ಡಣ್ಣ ಶೆಟ್ಟರೇ. ಓದು ಬರಹ ಕಲಿಸಲೆಂದು ಭೂಮಿಗಿಳಿದು ಬಂದ ಬ್ರಹ್ಮ, ಓದು ಬರಹ ಕಲಿಸಲೆಂದು ಭೂಮಿಗಿಳಿದು ಬಂದ ಬ್ರಹ್ಮ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು. ಓಲೆಗರಿಯಷ್ಟು ಬರೆದಷ್ಟು ಸುಖವು ಸ್ತುತಿಸಲು ನಮ್ಮ ದೇವರು, ಓಲೆಗರಿಯಷ್ಟು ಬರೆದಷ್ಟು ಸುಖವು ಸ್ತುತಿಸಲು ನಮ್ಮ ದೇವರು ದೊಡ್ಡಣ್ಣ ಶೆಟ್ಟರು, ದೊಡ್ಡಣ್ಣ ಶೆಟ್ಟರು. ಔದಾರ್ಯ ತ್ಯಾಗಭಾವ ಸಿದ್ಧಿಸಿ ಮೊಳಗಲಿ ಮೌನವಾಗಿ, ಔದಾರ್ಯ ತ್ಯಾಗಭಾವ ಸಿದ್ಧಿಸಿ ಮೊಳಗಲಿ ಮೌನವಾಗಿ, ಮಾನವೀಯತೆಯೇ ಶ್ರೀ ದೊಡ್ಡಣ್ಣ ಶೆಟ್ಟರು, ಮಾನವೀಯತೆಯ ಮನುಷ್ಯ ದೊಡ್ಡಣ್ಣ ಶೆಟ್ಟರು. ಅಂತಃಕರಣ ತುಂಬಿ ಹೊಳೆವ ವಜ್ರದಂತೆ, ಅಂತಃಕರಣ ತುಂಬಿ ಹೊಳೆವ ವಜ್ರದಂತೆ. ನೋಡಿ ನಮ್ಮ ದೊಡ್ಡಣ್ಣ ಶೆಟ್ಟರು, ನೋಡಿ ನಮ್ಮ ದೊಡ್ಡಣ್ಣ ಶೆಟ್ಟರು. ಆಹಾ, ಎಷ್ಟು ಸೊಗಸು ಬದುಕು ನೆನೆಯಲು ನಿಮ್ಮನ್ನು, ಆಹಾ, ಎಷ್ಟು ಸೊಗಸು ಬದುಕು ನೆನೆಯಲು ನಿಮ್ಮನ್ನು. ಶ್ರೀ ದೊಡ್ಡಣ್ಣ ಶೆಟ್ಟರು, ಶ್ರೀ ದೊಡ್ಡಣ್ಣ ಶೆಟ್ಟರು. ಆಹಾ, ಎಷ್ಟೇ ಹಾಡಿ ಹೊಗಳಿದರು ಕೇವಲ ಪದಪುಂಜಗಳಿಗೆ ಎಟುಕದು. ಆಹಾ, ಎಷ್ಟೇ ಹಾಡಿ ಹೊಗಳಿದರು ಕೇವಲ ಪದಪುಂಜಗಳಿಗೆ ಎಟುಕದ ಮಹಾನ್ ದೊಡ್ಡಣ್ಣ, ಮಹಾನ್ ದೊಡ್ಡಣ್ಣ, ಮಹಾನ್ ದೊಡ್ಡ ಗುಣದವರಣ್ಣ, ಮಹಾನ್ ದೊಡ್ಡ ಗುಣದವರಣ್ಣ ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು, ನಮ್ಮ ಶ್ರೀ ದೊಡ್ಡಣ್ಣ ಶೆಟ್ಟರು. ನೂರು ಕಣ್ಣು ಸಾಲದು ನಾ ನಿಮ್ಮ ನೋಡಲು.